ನಾಲ್ಕು ದಿವಸದ ಹಿಂದೆ ಲೋಕಸಭಾ ಚುನಾವಣೆಯ ಪ್ರಚಾರ ಕಾರ್ಯ ಆರಂಭ ಆಗಿದೆ. ಇವತ್ತಿನಿಂದ Puttur ಇನಲ್ಲಿ ಲೋಕಸಭಾ ಚುನಾವಣೆಯ ಕಚೇರಿ ಆರಂಭಗೊಂಡು ಈಗ ತಾನೇ ಉದ್ಘಾಟನೆಗೊಂಡು ಮುಂದಿನ ದಿವಸಗಳಲ್ಲಿ ನಾವು ಇಡೀ Puttur ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ರೀತಿಯ ಕಾರ್ಯತಂತ್ರವನ್ನು ಮಾಡಬೇಕು, ಮನೆ ಮನೆಗೆ ಭೇಟಿ ಮಾಡಬೇಕು, ತಂಡ ತಂಡವಾಗಿ ವಲಯ ಅಧ್ಯಕ್ಷರು, ಬೂತ್ ಅಧ್ಯಕ್ಷರ ಮುಖಾಂತರ ಪ್ರತಿ ಮನೆಗೆ ಭೇಟಿ ಕೊಡುವಂತಹ ಕೆಲಸವನ್ನು ನಾವು ಮಾಡ್ತೇವೆ. ಸರ್ಕಾರದ ಐದು ಗ್ಯಾರಂಟಿಗಳು ಇವಾಗಲೇ ಎಲ್ಲರ ಮನೆಗೆ ತಲುಪಿದೆ. ಅದರಲ್ಲೂ ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಶಕ್ತಿ, ಅನ್ನಭಾಗ್ಯ, ಯುವ ನಿಧಿ ಇದೆಲ್ಲ ಯುವಕರ ಕೂಡ ಗಮನ ಸೆಳೆಯುವಂತ ಕೆಲಸವನ್ನು ಮಾಡಿದೆ. ಈ ಹಿಂದೆ ಬೇರೆ ಸರ್ಕಾರದವರು, ಬೇರೆ ಪಕ್ಷದವರು ನಮ್ಮ ಬಗ್ಗೆ ಈ ಗ್ಯಾರಂಟಿಗಳು ಮನೆಗೆ ತಲುಪುವುದಿಲ್ಲ, ಗ್ಯಾರಂಟಿಗಳು ಸುಳ್ಳು ಭರವಸೆಗಳು ಎನ್ನುವ ವಿಚಾರವನ್ನು ಉಲ್ಲೇಖ ಮಾಡಿದ್ದು ನಿಮಗೆಲ್ಲ ಗೊತ್ತಿದೆ. ಆದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಒಂದು ತಿಂಗಳ ಒಳಗೆ ಎಲ್ಲ ಐದು ಗ್ಯಾರಂಟಿಗಳನ್ನು ಮನೆ ಮನೆಗೆ ಮುಟ್ಟಿಸುವಲ್ಲಿ ತೊಂಬತ್ತ ಎಂಟು ಪರ್ಸೆಂಟ್ ಯಶಸ್ವಿಯಾಗಿ ಕಾರ್ಯನಿರ್ವಹಣೆ ಆಗಿದೆ. ಆದ್ರಿಂದ ನಮಗೆ ನಮ್ಮ ಪರವಾಗಿ ಜನ ಮತ ಚಲಾಯಿಸಲು, ಯಾಕಂದ್ರೆ ಪ್ರತಿ ಮನೆಗೆ ತಿಂಗಳಿಗೆ ಕನಿಷ್ಠ ಐದು ಸಾವಿರಕ್ಕಿಂತ ಮೇಲ್ಪಟ್ಟು ಹಣ ಮನೆ ಮನೆಗೆ ಮುಟ್ಟುವಂತ ಕೆಲಸಗಳಾಗಿದೆ. ಮಹಿಳೆಯರಿಗೆ ಶಕ್ತಿ ತುಂಬುವಂತ ಕೆಲಸ ಆಗಿದೆ, ಬಡವರಿಗೆ ಶಕ್ತಿ ತುಂಬುವಂತ ಕೆಲಸ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಇವತ್ತು ನಮ್ಮ ಅಭ್ಯರ್ಥಿ ಕೂಡ ಇಲ್ಲಿದ್ದಾರೆ. ಕಾರ್ಯಕರ್ತರ ಸಭೆಯನ್ನು ಈಗ ನಾವು ಕರೆದಿದ್ದೇವೆ. ಆನಂತರ ಬೂತ್ ಮಟ್ಟದಲ್ಲಿ, ವಲಯ ಮಟ್ಟದಲ್ಲಿ ಸಭೆ ಮಾಡುವ ಮುಖಾಂತರ ಪ್ರತಿ ಮನೆ ಮನೆಯನ್ನು ತಲುಪುವಂತಹ ಕೆಲಸವನ್ನು ನಮ್ಮ ಕಾರ್ಯಕರ್ತರು ಮಾಡ್ತಾರೆ. ಈ ಐದು ಗ್ಯಾರಂಟಿಗಳ ಬಗ್ಗೆ ಕೂಡ ಮನೆ ಮನೆಗೆ ವಿವರವನ್ನು ಕೊಡುವಂತಹ ಕೆಲಸವನ್ನು ಮಾಡ್ತೇವೆ. ಜೊತೆಯಲ್ಲಿ ಯಾರು ಇವತ್ತಿನವರೆಗೆ ನಮ್ಮ ವೋಟರ್ ಲಿಸ್ಟ್ಗೆ ಸೇರಿಸಲಿಲ್ಲ ಅವರನ್ನು ಸೇರಿಸುವಂತಹ ಕೆಲಸವನ್ನು ನಾವು ಮುಂದಿನ ದಿವಸಗಳಲ್ಲಿ ಮಾಡುವಂತಹ ಕೆಲಸವನ್ನು ಮಾಡ್ತೇವೆ. ನಮ್ಮ ಅಭ್ಯರ್ಥಿ ಪದ್ಮರಾಜ್ ಅವರು ಪದ್ಮರಾಜ್ ಅವರು Well Educated ಅಡ್ವೊಕೇಟ್, ನ್ಯಾಯವಾದಿಗಳಾಗಿ ಕೆಲಸ ಮಾಡಿದವರು, ಹಳ್ಳಿಯ ಜೀವನವನ್ನು ಹತ್ತಿರದಿಂದ ಕಂಡವರು, ಪಕ್ಕದ ಬೆಳ್ತಂಗಡಿ ತಾಲೂಕು ತಾಲೂಕಿನಲ್ಲಿ ಹುಟ್ಟು ಹುಟ್ಟಿ ಬೆಳೆದವರು, ಎಲ್ಲ ಬಡವರ ಬಗ್ಗೆ ಅತ್ಯಂತ ಕಾಳಜಿ ಇರುವಂತ ಮತ್ತೆ ಒಬ್ಬ ವಿದ್ಯಾವಂತ ವ್ಯಕ್ತಿ, ಎಲ್ಲ ಭಾಷೆಗಳಲ್ಲಿ ಮಾತಾಡಬಲ್ಲ. ಅಂದ್ರೆ ಕೇಂದ್ರ ಸರ್ಕಾರಕ್ಕೆ ಯಾರಾದರೂ ಕೇಂದ್ರಕ್ಕೆ ಹೋಗುವವರು ಚುನಾಯಿತರಾಗಿ ಸಂಸತ್ ಸದಸ್ಯರಾಗಿ ಹೋಗುವವರಿಗೆ ಎಲ್ಲ ರೀತಿಯ ಎಲ್ಲ ರೀತಿಯ ಭಾಷೆಗಳ ಅವಶ್ಯಕತೆ ಇದೆ. ಎಲ್ಲವನ್ನು ಬಲ್ಲವರು, ನ್ಯಾಯವನ್ನು ಬಲ್ಲವರು, ಜನರಿಗೆ ನ್ಯಾಯ ಕೊಡಬಲ್ಲವರು ಅಂತ ಅಭ್ಯರ್ಥಿಯನ್ನು ನಮ್ಮ ಪಕ್ಷದ ಅಭ್ಯರ್ಥಿಯನ್ನಾಗಿ ಮಾಡಿದ್ದೇವೆ. ಮುಂದಿನ ದಿವಸಗಳಲ್ಲಿ ಅವರು ಈ ಭಾಗಕ್ಕೂ ಕೂಡ ಹೆಚ್ಚಿನ ಪರಿಚಯವುಳ್ಳವರು. ಅಂದ್ರೆ ಹಲವಾರು ದೇವಸ್ಥಾನಗಳ ಜೀರ್ಣೋದ್ಧಾರ, ಬ್ರಹ್ಮಕಲಶ, ಬೇರೆ ಬೇರೆ ದೇವಸ್ಥಾನಗಳ, ಚರ್ಚ್ಗಳ, ಮಸೀದಿಗಳ, ಎಲ್ಲ ಜಾತಿ ಧರ್ಮದವರ ಧರ್ಮದ ಬಗ್ಗೆನೂ ಕೂಡ ಆಚರಣೆಯಲ್ಲಿ ತೊಡಗಿಸಿಕೊಂಡವರು ಅಂತ ಒಂದು ವ್ಯಕ್ತಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿದ್ದಾರೆ. ಆ ಅವರ ಪರವಾಗಿ ಮತ ಕೇಳಲಿಕ್ಕೆ ಮನೆ ಮನೆಗೆ ಹೋಗುವಂತಹ ಕೆಲಸವನ್ನು ಮಾಡ್ತೇವೆ. ಈಗಲೂ ತಾನೇ ಇನ್ನು ಉದಯಗಿರಿ ಹೋಟೆಲಿನಲ್ಲಿ ಸುಮಾರು ಐನೂರು ಕಾರ್ಯಕರ್ತರು, ಅಂದ್ರೆ ವಲಯ ಅಧ್ಯಕ್ಷರು ಮತ್ತೆ ಬೂತ್ ಅಧ್ಯಕ್ಷರಿಗೆ ಒಂದು ತರಬೇತಿ ಕಾರ್ಯಕ್ರಮ, ಒಂದು ಕಾರ್ಯಾಗಾರವನ್ನು ನಾವು ಇಟ್ಟುಕೊಂಡಿದ್ದೇವೆ. ಆ ನಂತರ ಮುಂದಿನ ಬರುವ ತಿಂಗಳು ಹದಿನೈದು ತಾರೀಕಿಗೆ, ಇದೇ ತಿಂಗಳು ಹದಿನೈದು ತಾರೀಕಿಗೆ ಇಲ್ಲಿ ನಮ್ಮ ಪುತ್ತೂರಿನಲ್ಲಿ ಬೃಹತ್ ಸಮಾವೇಶ ನಡೆಯಲಿಕ್ಕಿದೆ. ಈ ಸಮಾವೇಶಕ್ಕೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಬರ್ತಾರೆ. ಅದೇ ರೀತಿ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಬರ್ತಾರೆ. ಇದೇ ಬರುವ ಬುಧವಾರ ಮೂರನೇ ತಾರೀಕಿನಂದು ನಾಮಿನೇಷನ್ ಫೈಲ್ ಮಾಡಲಿಕ್ಕಿದೆ. ಸುಮಾರು ಬೆಳಿಗ್ಗೆ ಒಂಬತ್ತುವರೆ ಗಂಟೆಗೆ ನಾವು ಕುದ್ರೋಳಿ ದೇವಸ್ಥಾನದಿಂದ ಮೆರವಣಿಗೆ ಮುಖಾಂತರ ಹೊರಟು ಡಿ ಸಿ ಕಚೇರಿಗೆ ಬಂದು ಆ ನಮ್ಮ ನಾಮಿನೇಷನ್ ಆಮನ್ ನಮ್ಮ ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮ ಕೂಡ ನಡೆಯಲಿಕ್ಕಿದೆ.
ಒಂಬತ್ತುವರೆಗೆ ಕುದ್ರೋಳಿ ಗೋಕರ್ಣ ನಾಮಪತ್ರ ನಾಮಪತ್ರ.
ನಾವು ಮಾಧ್ಯಮದವರ ಹತ್ರ ವಿನಂತಿ ಮಾಡಿಕೊಳ್ಳುವುದು, ನಮ್ಮ ಅಭ್ಯರ್ಥಿಯ ಬಗ್ಗೆ ನೀವು ಸಹಕಾರ ಕೊಟ್ಟು ಮನೆ ಮನೆಗೆ ಕಾಂಗ್ರೆಸ್ ಪಕ್ಷದ ಎಲ್ಲ ಕೆಲಸಗಳು ಯಾವ ರೀತಿ ಮುಟ್ಟಿದೆಯೋ ಅದೇ ರೀತಿ ಒಳ್ಳೆಯ ಕೆಲಸವನ್ನು ಮಾಡಲಿಕ್ಕೆ ಎಲ್ಲರ ಸಹಕಾರ ಇರಲಿ. ಮುಂದೆ ಬರುವಂತ ಲೋಕಸಭಾ ಚುನಾ ಚುನಾವಣೆಯಲ್ಲಿ ಪದ್ಮರಾಜ್ ಅವರು ಅತ್ಯಂತ ಹೆಚ್ಚಿನ ಮತದಲ್ಲಿ ಅಭ್ಯರ್ಥಿಯಾಗಿ ಆಯ್ಕೆಯಾಗಿ ಬರುವುದರಲ್ಲಿ ಯಾವುದೇ ಸಂಶಯವಿಲ್ಲ. ನಾವು ಯಾವ ರೀತಿ ಆಲೋಚನೆಗಳನ್ನು ಮಾಡಿದ್ದೇವೆ ಅಂತ ಹೇಳಿದ್ರೆ, ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಕನಿಷ್ಠ ಇಪ್ಪತ್ತೈದು ಸಾವಿರ ಮತಗಳ ಲೀಡನ್ನು ಕೊಡುವಂತ ಎಲ್ಲ ಆಲೋಚನೆಗಳನ್ನು, ಎಲ್ಲ ತರಬೇ ತಯಾರಿಗಳನ್ನು ನಾವು ಮಾಡಿಕೊಂಡಿದ್ದೀವಿ. ಆ ಮುಖಾಂತರ ಮುಂದಿನ ಕೆಲಸಗಳು ಪಕ್ಷದ ಮುಖಾಂತರ ಹಂತ ಹಂತವಾಗಿ ನಡೆಯುತ್ತೆ.